ಭಾರಿ ಆಗಿದೆ ಮೂವಿ, ಮತ್ತೆ ನೋಡಬೇಕು ಅನಿಸ್ತಿದೆ. ಮತ್ತೆ ಬರ್ತೀನಿ ಸರ್ ಸಂಜೆ ಫ್ಯಾಮಿಲಿ ಜೊತೆ. Thank you.
Movie ಬಂದುಬಿಟ್ಟು ತುಂಬ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ. ಸೊ ಸಂಗೀತ ಅವ್ರದ್ದು ಆ್ಯಕ್ಟಿಂಗ್ ಬಂದುಬಿಟ್ಟು ಅಂತ ಅಲ್ಟಿಮೇಟು. ಸೊ ಎಲ್ಲರೂ ಬಂದು ನೋಡಿ. All the best Marigold movie. Thank you.
ನೋಡ್ಬೋದು, ಇನ್ನೊಬ್ಬರು ನೋಡ್ಬೋದು, ಚೆನ್ನಾಗಿದೆ, ಇನ್ನೊಬ್ರು ನೋಡ್ಬೋದು,
ಚೆನ್ನಾಗಿದೆ.
ಸೂಪರ್ ಆಗಿದೆ, ಬಿಸ್ನೆಸ್ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಡೈಲಾಗು ಚೆನ್ನಾಗಿದೆ. ಡೈರೆಕ್ಷನ್ ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ದಾರೆ. ಇಷ್ಟಪಟ್ಟು ಡೈಲಾಗ್ ಇಷ್ಟ ಆಯಿತು, ಕತೆ ಕಂಟೆಂಟ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಮೂವಿ. ಒಳ್ಳೆ ಸ್ಕ್ರಿಪ್ಟ್ ಕೂಡ ತುಂಬ ಟೈಟ್ ಆಗಿದೆ, ಒಳ್ಳೆ ಹೋಲ್ಡ್ ಇದೆ ಸ್ಕ್ರಿಪ್ಟ್ ಮೇಲೆ. ನರೇಷನ್ ಎಲ್ಲ ಚೆನ್ನಾಗಿದೆ, ಡೈರೆಕ್ಷನ್ನು, ಆ್ಯಕ್ಟಿಂಗು, ಡೈಲಾಗ್ಸ್ ಅಂತೂ ಸೂಪರ್ ಆಗಿದೆ. ಒಂಥರ ಫ್ರೆಶ್ ಫೀಲ್ ಇದೆ ಮೂವಿ, ಚೆನ್ನಾಗಿದೆ, ನೋಡ್ಬೋದು, ಖಂಡಿತ ನೋಡ್ಬೋದು. ಇದು ರೇಟಿಂಗ್ ನಾನು 4 ಸ್ಟಾರ್ಸ್ ಕೊಡ್ತೀನಿ ಔಟ್ ಆಫ್ 5. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ.
ಒಂದ್ಸರಿ ನೋಡ್ಬೋದು, ಚೆನ್ನಾಗಿತ್ತು.
ಒಳ್ಳೆ ಮೆಸೇಜ್ ಇದೆ. ಲಾಸ್ಟಲ್ಲಿ ಅತಿ ಆಸೆ ಪಡಬಾರ್ದು, ಆಸೆ ಪಟ್ಟರೆ ಇದೇ ಮೂಲ ಅಂತ ಹೇಳಿ ಒಳ್ಳೆ ಮೆಸೇಜ್ ಇದೆ.
ಸಂಗೀತ ಅವ್ರು ತುಂಬ ಚೆನ್ನಾಗಿ
ಮಾಡಿದ್ದಾರೆ, ಅವ್ರ ಆ್ಯಕ್ಟಿಂಗು ಚೆನ್ನಾಗಿದೆ.
ವರ್ತಿದೆ ಮೂವಿ, ನೋಡ್ಬೋದು. ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಸಖತ್ತಾಗಿದೆ. ಲಾಸ್ಟ್ ಮೂಮೆಂಟ್ ತನಕನೂ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಬಂದಿದೆ ಸರ್. ಹಾಂ, ಸೂಪರ್ ಆಗಿದೆ ಇಷ್ಟ.
ಸರ್, ಮಾರಿಗೋಲ್ಡ್ ಫಿಲಮು ಸ್ಟಾರ್ಟಿಂಗ್ ಸ್ವಲ್ಪ ಏನೋ ಏನು ಇದೆಯಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಶುರುವಾಗುತ್ತೆ. ಆದರೆ ಸೆಕೆಂಡ್ ಹಾಫಲ್ಲಿ ಮಾತ್ರ ಅದ್ಧೂರಿಯಾಗಿದೆ. ಅದರ ಡೈಲಾಗ್ಸು ಮಾತ್ರ ಅಲ್ಟಿಮೇಟಾಗಿ ಬರೆದಿದ್ದಾರೆ. ಎಲ್ಲದಕ್ಕಿಂತ ಒಂದು ಸಂದೇಶ ತುಂಬ ಇಷ್ಟ ಆಯಿತು. ಏನಂದರೆ ಗೋಲ್ಡ್ಗಿಂತ ಸ್ನೇಹ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಅನ್ನೋದು ಈ ಪಿಕ್ಚರಲ್ಲಿ ಅವರು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ರಘುವರ್ಧನ್ ಸರ್ ಅವರು, ಆಮೇಲೆ ಡೈರೆಕ್ಟ್ರು, ಆ್ಯಕ್ಟ್ರೆಸ್ಸು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. Thank you.
Sir, ಭಾಳ ಚೆನ್ನಾಗಿದೆ ಮೂವಿ. ಎಲ್ಲೂ ಕೂಡ ಬಂದು ಬೋರ್ ಆಗಲಿಲ್ಲ ನಮ್ಗೆ. ಆ್ಯಕ್ಚುಲಿ ಇಂಟರ್ವ್ಯೂ ಯಾವಾಗ ಬಂದು ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಭಾಳ ಚೆನ್ನಾಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ಟ್ವಿಸ್ಟ್ ಚೆನ್ನಾಗಿದೆ, ಡೈಲಾಗ್ಸು ತುಂಬ ಚೆನ್ನಾಗಿದೆ sir. All the very best. ನಮ್ಮ ರಘುನಂದನ್ ಸರ್ ಒಳ್ಳೆ ಮೂವಿ ತೆಗೆದಿದ್ದಾರೆ, ಒಳ್ಳೆಯದಾಗಲಿ.
ತುಂಬ ಚೆನ್ನಾಗಿದೆ ಸರ್ ಮೂವಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. Suspense thriller movie, acting wise ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಆಗಲಿಲ್ಲ, ಸಸ್ಪೆನ್ಸ್ಫುಲ್ಲಾಗೇ ತೊಗೊಂಡೋದ್ರು. ಸೊ ತುಂಬ ಇಷ್ಟ ಆಯಿತು.
ಮೂವಿ ಚೆನ್ನಾಗಿದೆ, ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಹಾಂ, ನಮ್ಗೆ ಇಷ್ಟ ಆಯಿತು.